ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ನೆಂಟರ ಮನೆಗೆ ಹೋಗಿದ್ದೆ. ಆವಾಗ ಒಂದು ಪ್ಲೇಸ್ ಕಾಣಿಸ್ತು ನನಗೆ. ಹಾಗಾಗಿ ಇದು ನೆಂಟರ ಮನೆ ಹತ್ರ ಇರೋ ಗೆದ್ದೆ ತೋಟ ಎಲ್ಲ ಇದು ಮುಂದೆ ಇದೆ. ಬನ್ನಿ ನಾವು ನೋಡ್ಕೊಂಬರೋಣ ಹೇಗಿದೆ ಆ ಪ್ಲೇಸು ಅಂತ. ಬನ್ನಿ ತೋರಿಸ್ತೀನಿ. ನೋಡಿ, ಇದೇ ಆ ಪ್ಲೇಸು. ಈ ಪ್ಲೇಸು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಅಲ್ಲಿ ನಿಂತಿರೋ ನನ್ನ ಮಗ. ಇಲ್ಲಿ ಇದು ಕಲ್ಲಿನ ಖಣಿ, ಇದು ಫುಲ್ಲು ಕಲ್ಲು ಕಲ್ಲು. ಇಲ್ಲಿ ಕಲ್ಲನ್ನ ತೆಗೆದಿದ್ದಾರೆ, ಕಲ್ಲನ್ನ ಮಿಷಿನಿಂದ ತೆಗೆದಿದ್ದಾರೆ. ಆದರೆ ನೆಲ ಇನ್ನೂ ಬಂದಿಲ್ಲ, ಅಂದರೆ ಮಣ್ಣಿನ ಜಾಗ ಇನ್ನೂ ಬರಲಿಲ್ಲ. ಇಲ್ಲಿ ಬರೀ ಕಲ್ಲಿರೋದು. ಅಲ್ಲಿ ತುಂಬ ತುಂಬ ಅಂದರೆ ತುಂಬ ಈಗಿನ ಸಲ ಮಳೆ ಎಷ್ಟು ಬಿದ್ದಿದೆಯೋ ಅಷ್ಟು ನೀರು ಅಲ್ಲಿ ಸ್ಟಾಕ್ ಇದೆ, ಅಷ್ಟು ನೀರು ಸ್ಟಾಕ್ ಇದೆ. ಬಟ್ ಇಲ್ಲಿ ತುಂಬಾ ಆಳ ಇದೆ, ಸಿಕ್ಕಾಪಟ್ಟೆ ಆಳ ಇದೆ ಇಲ್ಲಿ. ಹೀಗೆ ನೋಡಿದರೆ ಗೊತ್ತಾಗೋದಿಲ್ಲ. ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಫುಲ್ಲು ಕಣ್ ಕಲ್ಲಿನ ಖಣಿನೇ. ಇದು ಸಣ್ಣ ಖಣಿ ಇದು, ಇದಕ್ಕಿಂತ ಆಚೆಗೆ ಒಂದು ದೊಡ್ಡ ಖಣಿ ಇದೆ. ಆ ಖಣಿನೂ ನಿಮ್ಗೆ ನಾನು ತೋರಿಸ್ತೀನಿ. ಇಲ್ಲಿ ಒಂದು ಕಾಡಿನ ಹುಳ ಕೂಗುತ್ತೆ, ನಿಮಗೆ ಕೇಳಿಸುತ್ತೆ ನೋಡಿ. ಸ್ವಲ್ಪ ನಾನು ಅದನ್ನು ಕೂಡ ರೆಕಾರ್ಡ್ ಮಾಡಿದ್ದೀನಿ, ನಿಮಗೆ ಕೇಳಿಸ್ತೀನಿ. ನೋಡಿ, ಇಲ್ಲಿ ಫುಲ್ಲು ನೀರು ನಿಂತಿರೋದು, ಇದು ಮ ಫುಲ್ಲು ಮಳೆ ನೀರೇ ಇದು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೇಳಿಸ್ತಿದೆ ನೋಡಿ, ಕಾಡಿನ ಹುಳ ಕೂಗೋದು ಕೇಳ್ತಾ ಇದೆಯಲ್ಲ ನಿಮಗೆ. ಆಯಿತು, ಇಲ್ಲಿಂದ ಮತ್ತೆ ಮತ್ತೊಂದು ಖಣಿಗೆ ನಾವು, ಕಲ್ಲಿನ ಖಣಿನೇ ಅದನ್ನು, ಅದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಕಲ್ಲಿನ ಖಣಿ. ಅಲ್ಲಿ ಹೋಗ್ತಾ ಇದ್ದೀವಿ. ನಾನು ನನ್ನ ಮಗ ನಡ್ಕೊಂಡು ಹೋದ್ವಿ, ನನ್ನ ಮಗಳು. ನಮ್ಮ ಮನೆಯವರು ಗಾಡಿ ನಿಲ್ಲಿಸಿದ್ರು ಅಲ್ಲಿ, ಗಾಡಿ ತಗೊಂಬರ್ತೀನಿ ನೀವು ಮುಂದೆ ಹೋಗಿ ಅಂದಿದ್ರು. ಹಾಗಾಗಿ ನಾವು ಮುಂದೆ ಬಂದ್ವಿ. ನೋಡಿ, ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ, ಕಲ್ಲಿನ ಖಣಿ ಹೇಗಿದೆ ಅಂತ ನಿಮಗೇನೆ ನಾನು ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪನೇ ದೂರ, ಜಾಸ್ತಿ ದೂರ ಅಲ್ಲ ಅಲ್ಲಿಂದ ಇಲ್ಲಿ. ನೋಡಿ, ಇದೇ ಹೌದು ಕಲ್ಲಿನ ಖಣಿ. ಬನ್ನಿ ನೋಡ್ಕೊಂಬರೋಣ ಹೇಗಿದೆ ಅಂತ. ಇದು ಎಲ್ಲಿ ಬರುತ್ತೆ ಅಂದರೆ ಬೀರ್ಗೆದ್ದೆ ಅಂತ ಉಂದಿಯಿಂದ ಒಳಗೆ ಆಗುತ್ತೆ ನೋಡಿ.
ಇದಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಈ ಖಣಿ ನೋಡಿ, ಪೂರ್ತಿ ಕಲ್ಲಿನ ಖಣಿ ಇದು.
ಇದು ಇಡಗುಂದಿಯಿಂದ ಒಳಗೆ ಬೀರ್ಗೆದ್ದೆ ಅಂತ ಒಂದು ಊರಿದೆ, ಆ ಊರು ಹಳ್ಳಿ ಅದು, ಅಲ್ಲಿ ಬರುತ್ತೆ ಈ ಕಣಿ. ಇಲ್ಲಿ ನೋಡಿ, ಇದು ತುಂಬಾ ದೊಡ್ಡದಾಗಿದೆ ಇದು ಕಲ್ಲಿನ ಕಣಿವೆ ಕಣಿವೆ ಅಂತ, ಕಲ್ಲಿನ ಕೋರೆ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇಲ್ಲಿ ನೋಡಿ, ಇದು ಇಲ್ಲಿ ಕಲ್ಲೊಳಗಿಂದನೇ ಬರುವಂಥ ನೀರಿದು ಹರಿತಿದೆ. ಕಲ್ಲಿನ ಒಳಗಿಂದನೇ ಬರುವಂಥ ನೀರಿದು. ಈ ನೀರು ಕಲ್ಲೊಳಗಿಂದನೇ ಬರುವುದು. ಇಲ್ಲೆಲ್ಲ ಹುಲ್ಲು ಚಿಗುರಿದೆ ನೋಡಿ.
ಮಲಗೇನು
ಇಲ್ಲಿ ಮಣ್ಣಿಲ್ಲ, ಬರೀ ಇದು ಕಲ್ಲಿನ ಪುಡಿ ಇದು ಇಲ್ಲಿರುವುದು. ಹಾಗಾಗಿ ಒಂದು ಗಿಡನೂ ಇಲ್ಲ ನೋಡಿ. ಇಲ್ಲಿ ಇದೆ ಗಿಡ ಇದೆ, ಬಟ್ ಅದು ಕಲ್ಲಿನ ಮೇಲೆ ಬೆಳೆಯುವಂಥ ಗಿಡ ಒಂದಿದೆ. ಅದು ಬಿಟ್ಟರೆ ಬೇರೆ ಯಾವ ಗಿಡನೂ ಇಲ್ಲಿಲ್ಲ. ಯಾಕೆಂದರೆ ಇಲ್ಲಿ ಫುಲ್ಲು ಕಲ್ಲೇ ಇರೋದು. ಇಷ್ಟು ಕಲ್ಲು ತೆಗೆದಿದ್ದಾರೆ ಅವರು, ಆದ್ರೂ ಮತ್ತು ಇದರ ಅಡಿಗೆ ಮತ್ತೆ ಎಷ್ಟು ಕಲ್ಲಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಎಷ್ಟು ಆಳದಲ್ಲಿ ಅಲ್ಲಿ ಇದೆ ಕಲ್ಲು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಅಷ್ಟೊಂದು ಕಲ್ಲಿದೆ ಇಲ್ಲಿ.
ಬಗ ಹಂಗ ಹಂಗ ಹೋಯ್ತಾರೆ ಮಿಶ್ರಿತಾಕಿ ಬಗ್ಗ
ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ ತುಂಬ ಅಗಲವಾಗಿದೆ ಈ ಕಲ್ಲಿನ ಕಣಿ. ನೋಡಿ ಅಲ್ಲಿ ನೋಡಿ, ಅಲ್ಲಿಂದ ಅಲ್ಲಿವರೆಗೂ ಫುಲ್ಲು ಕಲ್ಲೇ ಇರೋದು. ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಈ ಸ್ವಲ್ಪ ಸ್ವಲ್ಪ ಹೊತ್ತು ತಿರುಗಾಡ್ಕೊಂಡು ಹೋಗೋಣ ಅಂತ ಅಲ್ಲೆಲ್ಲ ಹೋಗ್ತಾ ಇದ್ದೀವಿ. ಇಲ್ಲಿ ಯಾರಾದರೂ ಬಂದರೆ ಇಲ್ಲಿ ಟೈಮ್ ತಗೊಂಡೇ ತಗೊಳ್ತಾರೆ ಎಲ್ಲರೂ. ಇಲ್ಲಿ ಬಂದರೆ ಸ್ವಲ್ಪ ಹೊತ್ತು ತಿರುಗಾಡ್ಕೊಂಡು ಹೋಗೇ ಹೋಗ್ತಾರೆ ನೋಡಿ. ಇಲ್ಲೆಲ್ಲ ಫುಲ್ಲು ಕಲ್ಲು, ಕಲ್ಲಿನ ಪುಡಿ ಇದು.
ಹೊಡೆದಿರುವಂಥ ಕಲ್ಲಿನ ಚೂರುಗಳು ಇವೆಲ್ಲ. ಇಲ್ಲಿ ಮಣ್ಣಿಲ್ಲ, ಬರೀ ಕಲ್ಲಷ್ಟೇ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಪೂರ್ತಿ ಇಲ್ಲಿಂದ ಅಲ್ಲಿಂದ ಅಲ್ಲಿವರೆಗೂ ಪೂರ್ತಿ ಕಲ್ಲೇ ಇಲ್ಲಿರೋದು ನೋಡಿ. ಇಲ್ಲಿ ನಮ್ಮ ಹುಡುಗಿಯರು ಬಂದಿದ್ರು, ಇಲ್ಲಿ ಮೇಲೆ ಕೂತಿದ್ದಾರೆ ಅವರು. ನೋಡಿ ಕಾಣ್ತಿದೆಯಲ್ಲ ನೋಡಿ. ಏ ಪಪ್ಪಾನಿ ಎತ್ತಲ್ಲರೇ ಓಸಿಯಾ. ಎಲ್ಲ ಸುಂದರವಾಗಿದೆ ನೋಡಿ, ಎಷ್ಟು ಚಂದ ಕಾಣ್ತಿದೆ ಅಂತ. ಇದು ಫುಲ್ಲು ಗುಡ್ಡ ಇದೆಯಲ್ಲ, ಇಲ್ಲೇ ಉಳಿದು ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ. ಇಲ್ಲಿ ನನಗೆ ನಡೆದು ನಡೆದು ತುಂಬ ಸುಸ್ತಾಗ್ತಿದೆ. ಯೋಜಿತು ಪಪ್ಪ ಇಲ್ಲ ಬಂದರು ನೋಡಿ. ನಾನು ನಾನು ಅಲ್ಲಿಂದ ನಡ್ಕೊಂಬಂದಿದ್ದೆ, ಇವರು ಬೈಕ್ ತಗೊಂಬಂದರು. ಈಗ ಹೋಗಬೇಕು. ಮಳೆನೂ ಸಣ್ಣದಾಗಿ ಬೀಳ್ತಾ ಇದೆ. ಹೋಗ್ತಾ ಇದ್ದೀವಿ ಈಗ. ಬಾಯ್.
ನೋಡಿ ಎಷ್ಟು ಅಗಲವಾದ ಜಾಗ. ಇಲ್ಲಿ ಫುಲ್ ಒಂಚೂರು ಮಣ್ಣಿಲ್ಲ, ಇಲ್ಲಿ ಪೂರ್ತಿ ಕಲ್ಲಿನ ಜಾಗ ಇದು. ಇದು ಕಲ್ಲು ತೆಗಿಬೇಕಾದ್ರೆ ಇಲ್ಲಿ ಕಲ್ಲಿನ ಚೂರೆಲ್ಲ ಬಿದ್ದು ಈ ರೀತಿ ಆಗಿರೋದು. ಈ ಗಿಡ ಇದೆ ನೋಡಿ, ಮ್ಯಾಜಿಕ್ ಗಿಡ ಇದು. ಈ ಗಿಡ ಇದೆ ನೋಡಿ, ಈ ಗಿಡ ಈ ಗಿಡ ಕಲ್ಲಿನ ಮೇಲೆ ಬೆಳೆಯುವಂಥ ಗಿಡ ಇದು. ಕಲ್ಲಿನ ಮೇಲೆ ಚಿಗುರುವಂಥ ಗಿಡ ಇದು. ಕಲ್ಲಿನ ಮೇಲೆ ಚಿಗುರಿ ದೊಡ್ಡ ಮರನೇ ಆಗುತ್ತೆ, ಮರನೇ ಆಗುತ್ತೆ ಅದು. ಅದು ಕಲ್ಲು ಕಲ್ಲು ಸಿಕ್ಕರೂ ಸಾಕು, ಕಲ್ಲಲ್ಲೇ ಬೆಳೆಯುವಂಥ ಮರ ಇದು, ಗಿಡ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಜಾಗ.
ಯಾರೆಲ್ಲ ಕೊನೆಯವರೆಗೂ ವಿಡಿಯೋನ ನೋಡಿದ್ದೀರಾ ಅವರಿಗೆಲ್ಲ ಧನ್ಯವಾದಗಳು.